ಸ್ವಾಭಿಮಾನ ಸಭೆಗೆ ಕಾಂಗ್ರೆಸ್ ಪಾರ್ಟಿ ಕಿ ಶಿವಕುಮಾರ ಕಿ ಜನ ಕಲ್ಯಾಣ ಸ್ವಾಭಿಮಾನಕ್ಕೆ.
ಇದು ಜನಕಲ್ಯಾಣ ಮತ್ತು ಸ್ವಾಭಿಮಾನಿ ಸಮಾವೇಶ ಹಾಸನದ ಕಾರ್ಯಕ್ರಮ ದಿನಾಂಕ ಐದನೇ ತಾರೀಕು ನಡೆಯುವಂತಹ ಪೂರ್ವಭಾವಿ ಸಭೆ ಚಾಮರಾಜ ಕ್ಷೇತ್ರದಿಂದ ನಡೀತು. ನಮ್ಮ ಶಾಸಕರ ನೇತೃತ್ವದಲ್ಲಿ, ಕೆ ಹರೀಶ್ ಗೌಡರ ನೇತೃತ್ವದಲ್ಲಿ ನಗರದ ಇಂದಿರಾ ಗಾಂಧಿ ಕಾಂಗ್ರೆಸ್ ಭವನದಲ್ಲಿ ನಮ್ಮ ಚಾಮರಾಜ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ಯುವ ಮುಖಂಡರು, ಮಾಜಿ ಮಹಾಪೌರರ ಸಭೆಗಳನ್ನು ಕರೆದು ಇಲ್ಲಿ ಅನೇಕ ಗಣ್ಯರು ಸಭೆಯನ್ನು ಕುರಿತು ಮಾತಾಡಿದ್ರು. ಇಲ್ಲಿ ಸಮಾವೇಶ ಯಾವ ಕಾರಣಕ್ಕೆ ನಡೀತಾ ಇದೆ, ಸಮಾವೇಶವನ್ನು ಸಕ್ಸಸ್ ಮಾಡಬೇಕು, ನಮ್ಮ ಕ್ಷೇತ್ರದಿಂದಲೂ ಕೂಡ ಜನಗಳು ಬರಬೇಕು, ಮತದಾರರು ಬರಬೇಕು, ಮಹಿಳೆಯರು ಬರಬೇಕು ಅನ್ನುವಂಥ ಸೂಚನೆಗಳನ್ನು ಕಾರ್ಯಕರ್ತರಿಗೆ ಮತ್ತು ವಾರ್ಡ್ ಅಧ್ಯಕ್ಷಗಳಿಗೆ ಶಾಸಕರು ಕೊಟ್ಟರು. ಅದೇ ರೀತಿಯಲ್ಲಿ ನಾವು ಸಂಘಟಿತರಾಗಿದ್ದೇವೆ. ಐದನೇ ತಾರೀಕು ನಡೆಯುವಂತಹ ಕಾರ್ಯಕ್ರಮಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ನಮ್ಮ ಕ್ಷೇತ್ರದ ಜನ, ಮಹಿಳೆಯರು, ಯುವಕರು, ನಮ್ಮ ಎಲ್ಲ ಮುಂಚೂಣಿ ಘಟಕದ ಎಲ್ಲ ಲೀಡರ್ಗಳು ಕೂಡ ಬರ್ತಾರೆ ಎನ್ನುವಂಥ ಭರವಸೆಯನ್ನು ಕೊಟ್ಟರು. ನಾವು ನಮ್ಮ ಕ್ಷೇತ್ರದಿಂದ ಸುಮಾರು ಇಪ್ಪತ್ತು ಸಾವಿರ ಜನಗಳ ನಿರೀಕ್ಷೆಯನ್ನು ಮಾಡಿದ್ದೀವಿ. ಪ್ರತಿಯೊಂದು ವಾರ್ಡಿನಲ್ಲೂ ಕೂಡ ಬಸ್ಗಳ ವ್ಯವಸ್ಥೆಯನ್ನು ಮಾಡಿದ್ದೇವೆ, ಊಟ ತಿಂಡಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ಕಾಂಗ್ರೆಸ್ ಪಕ್ಷದ ಸಂಘಟನೆ, ನಮ್ಮ ಸಿದ್ದರಾಮಣ್ಣನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಅವರಿಗೆ ಸಂಘಟನೆಯಾಗಿ ನಾವೆಲ್ಲ ನಿಂತ್ಕೋಬೇಕು, ಪಕ್ಷದ ಸಂಘಟನೆ ಆಗಬೇಕು ಅನ್ನುವಂತಹ ಹಾಸನದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ, ಕಾಂಗ್ರೆಸ್ ಸರ್ಕಾರ ಈ ಹಾಸನದ ಜಿಲ್ಲೆಯ ಜನತೆಗಿದೆ ಎನ್ನುವಂತಹ ಭರವಸೆಯನ್ನು ಹುಟ್ಟಿಸೋದಕ್ಕೆ ನಾವೆಲ್ಲರೂ ಕೂಡ ಹೋಗ್ತಿದ್ದೇವೆ. ಚಾಮರಾಜ ಕ್ಷೇತ್ರದಿಂದ ಪ್ರತಿಯೊಂದು ವಾರ್ಡಿನಲ್ಲೂ ಕೂಡ ಆಯಾ ವಾರ್ಡಿನಲ್ಲಿ ಅಲ್ಲಲ್ಲಿ ಬಸ್ಗಳ ವ್ಯವಸ್ಥೆ ಅದನ್ನು ಮಾಡ್ತಿದ್ದೇವೆ. ನಾವೆಲ್ಲ ಒಂದು ಕಡೆ ಸೇರಬೇಕಾ ಅಥವಾ ಅವರವರು ಸಪ್ರೇಟಾಗಿ ಹೋಗ್ಬೇಕು ಅನ್ನುವಂತಹ ಒಂದು ಯೋಚನೆಯನ್ನು ಕೂಡ ಇವತ್ತು ಸ ಸಂಜೆ ಮತ್ತೆ ಸಭೆಯನ್ನು ನಮ್ಮ ಇಂದಿರಾ ಗಾಂಧಿ ಬ್ಲಾಕಿನ ನಮ್ಮ ಕಚೇರಿಯಲ್ಲಿ ಕರೀತಾ ಇದ್ದೇವೆ. ಅದು ಎಫ್ ಐ ಆರ್ ಅನ್ನುವಂಥದ್ದು ಧರ್ಮದ ಬಗ್ಗೆ ಅಥವಾ ಇನ್ನೊಬ್ಬರು ಯಾರೇ ಕೂಡ ಎಂತಹ ಗಣ್ಯ ವ್ಯಕ್ತಿಯಾದರೂ ಕೂಡ ಕರ್ನಾಟಕದಲ್ಲಿ ಅಶಾಂತಿಯನ್ನು ಮೂಡಿಸುವಂಥ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನುವಂಥ ಒಂದೇ ಒಂದು ಸೂಚನೆ ಇದೆ. ಸ್ವಾಮೀಜಿಗಳ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಂದು ಭಕ್ತಿ ಅನ್ನುವಂಥದ್ದು, ನಿಷ್ಠೆ ಅನ್ನುವಂಥ ಇದ್ದೇ ಇದೆ. ಆದರೆ ಅದರಿಂದ ಬೇರೆ ಬೇರೆ ಪಕ್ಷದವರು ಇಲ್ಲದ ಒಂದು ಆರೋಪವನ್ನು ಮಾಡ್ತಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಅದು ಸರಿ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಆದರೆ ಆ ಥರದ ಮನೋಭಾವನೆಗಳಿಲ್ಲ ನಮ್ಮಲ್ಲಿ, ಆ ಥರದ ಮನೋಭಾವನೆಗಳಿಲ್ಲ. ಬೇರೆ ಬೇರೆ ಜನಾಂಗದ ಅಥವಾ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗದ ಪಕ್ಷ, ಸರ್ವ ಧರ್ಮೀಯರು ಎಲ್ಲರೂ ಕೂಡ ಒಂದೇ ಎನ್ನುವಂತಹ ಒಂದು ಆಲೋಚನೆಗಳು ನಮ್ಮ ಪಕ್ಷದಲ್ಲಿದೆ. ಆ ಕಾರಣಕ್ಕೆ ನಾವೆಲ್ಲ ಮಠಗಳ ಪರವಾಗಿ ಇರುವಂಥದ್ದು, ನಮ್ಮ ನಾಯಕರುಗಳೆಲ್ಲ ಮಠದ ಪರವಾಗಿ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರು ಅದಕ್ಕೆ ನೋಡ್ತಾರೆ.
ಚಂದ್ರಶೇಖರ್ ಸ್ವಾಮೀಜಿಯವರ ಬಗ್ಗೆ ಏನೆಲ್ಲ ಎಫ್ ಐ ಆರಲ್ಲಿ ಅದೆಲ್ಲ ಏನು ದಾಖಲೆ ಆಗಿದೆ ಅನ್ನುವಂಥದ್ದನ್ನು ನೋಡ್ತಾರೆ. ಅದನ್ನು ಸರಿಪಡಿಸುವಂತಹ ಪ್ರಯತ್ನಗಳು ನಮ್ಮ ಸರ್ಕಾರದಿಂದ ಇದೆ. ಇದು ಪಕ್ಷ ಇನ್ನೂ ಕೂಡ ಸಂಘಟನೆ ಆಗಬೇಕು. ಸುಮಾರು ನೂರ ಮೂವತ್ತೊಂಬತ್ತಕ್ಕೆ ನಾವು ಏರಿದ್ದೀವಿ. ಈಗ ನೂರ ಮೂವತ್ತೊಂಬತ್ತು, ನೂರ ನಲವತ್ತರ ಆಸುಪಾಸಿನಲ್ಲಿದ್ದೇವೆ. ಮುಂದೆ ನೂರೈವತ್ತು, ನೂರ ಅರವತ್ತು ಆಗಬೇಕು ಅನ್ನುವಂತಹ ಒಂದು ಸಂಘಟನೆ. ಯಾಕೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮೇಲೆ ನಾವೆಲ್ಲ ಕ್ರಿಯಾಶೀಲವಾಗಿದ್ದೀವಿ. ಅಲ್ಲಲ್ಲಿ ಮೇಕೆದಾಟಿರ್ಬೋದು, ಸ್ವತಂತ್ರ ಎಪ್ಪತ್ತೈದನೇ ವರ್ಷ ಸ್ವತಂತ್ರ ದಿನಾಚರಣೆಯ ಒಂದು ಪಾದಯಾತ್ರೆ ಇರ್ಬೋದು, ಜನಾಂದೋಲನದ ಸಭೆ ಇರ್ಬೋದು, ಈ ಥರದಲ್ಲಿ ನಾವೆಲ್ಲ ಕ್ರಿಯಾಶೀಲವಾಗಿದ್ದೀವಿ. ಸುಮ್ಮನೆ ಕಾಂಗ್ರೆಸ್ ಪಕ್ಷ ಅಂದರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೋಡ್ತಾ ಇದ್ರು. ಆದರೆ ನಿರಂತರವಾಗಿ ನಮ್ಮ ಶಾಸಕರ ಜೊತೆ ನಾವೆಲ್ಲ ಇದ್ದೀವಿ ಅನ್ನುವಂತಹ ಒಂದು ಒಂದು ಸೂಚನೆಯನ್ನು ಇಡೀ ನಾಡಿಗೆ, ಇಡೀ ರಾಷ್ಟ್ರಕ್ಕೆ ತೋರಿಸುವಂತಹ ಪ್ರಯತ್ನ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಡೀತಾ ಇದೆ. ಈ ಸಂಘಟನೆ ಇದೇ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ.
ರಮೇಶ್ ಅಂತ, Mysuru city Congress S C ವಿಭಾಗದ ಜಿಲ್ಲಾಧ್ಯಕ್ಷ ಮೈಸೂರು ನಗರಕ್ಕೆ. ನಾವು ಈಗ ಅನೇಕ ಸಭೆಗಳನ್ನು ಮಾಡಿದ್ದಾರೆ ನಮ್ಮ ಶಾಸಕರು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಮೈಸೂರು ನಗರ ಜಿಲ್ಲಾಧ್ಯಕ್ಷರು ಎಲ್ಲರೂ ಸಹ ಅನೇಕ ಸಭೆಗಳನ್ನ ಮಾತಾಡಿ ನಮ್ಮನ್ನೆಲ್ಲ ಕರೆದು ಚರ್ಚೆ ಮಾಡಿದ್ದಾರೆ. ಇವತ್ತು ನಮ್ಮ ಜನಾಂಗದ ಸಭೆಗಳನ್ನು ಸಹ ನಾವು ಪ್ರತ್ಯೇಕವಾಗಿ ಮಾಡಿದ್ದೀವಿ. ಈಗಾಗಲೇ ನಾವು ನಮ್ಮ ಎಸ್ ಸಿ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀವಿ. ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ದಲಿತ ಜನಾಂಗಕ್ಕೆ ಸೇರಿದಂಥ ಎಸ್ ಸಿ ಪದಾಧಿಕಾರಿಗಳು ಹಾಗೂ ನಮ್ಮ ಎಲ್ಲ ಸೇರಿ ನಮ್ಮ ಕಾಂಗ್ರೆಸ್ ಬನ್ನಿ ರವಿಯವರೇ ಎಲ್ಲರೂ ಸೇರಿ ನಾವು ನಮ್ಮ ಎಲ್ಲ ಕಾಂಗ್ರೆಸ್ನ ಎಲ್ಲ ವಿಂಗ್ಗಳಿಗೂ ಸಹ ಮೇನ್ ಕಾಂಗ್ರೆಸ್ನವ್ರ ಜೊತೆ ಸೇರ್ಕೊಂಡು ನಾವೆಲ್ಲ ಸಹ ಸಹಕಾರ ಕೊಟ್ಟು ಈ ಒಂದು ಜನ ಜನ ಈ ಒಂದು ಕಾರ್ಯಕ್ರಮನ ಹಾಸನದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.